ಈಗ ಭರತ್ ರೆಡ್ಡಿಗೆ ಜ್ಞಾನ ಇದೆಯಾ ಅಂತ ಏನು ಪೋಸ್ಟರ್ ಹಾಕು ನನ್ನ ಮನೆ ಮುಂದೆ ಬಂದು ಅಂತ Bharath reddy ಹೇಳಿ, Janardhana reddy ಹೇಳಿದ್ರ? ಹಾಕ್ದೋರು ನೀವು, ಗುಂಡಾರಿಸ್ದವ್ರು ನೀವು, ಕಲ್ತೂರ್ದವ್ರು ನೀವು. ಕಾರ್ಯಕ್ರಮ ಮಾಡೋದಕ್ಕೆ ಯಾರ್ದೇನೋ ಅಬ್ಜೆಕ್ಷನ್ ಇದೆ? ವಾಲ್ಮೀಕಿ ಕಾರ್ಯಕ್ರಮ ಮಾಡೋಕ್ಕೆ ಇಡೀ ಬಳ್ಳಾರಿಯಲ್ಲಿ ಬ್ಯಾನರ್ ಹಾಕಿದ್ದಾರೆ, ಯಾರ್ದು ಅಬ್ಜೆಕ್ಷನ್ ಇದೆ? ಮಾಡಿ, ಸಂತೋಷ. ಗುಂಡಾಕ್ದೋರು ನೀವು, ಗಲಾಟೆ ಮಾಡಿದವ್ರು ನೀವು, ಬ್ಯಾನರ್ ಕಟ್ಟಿದವ್ರು ನೀವು, ಗೂಂಡಾಗಿರಿ ಮಾಡ್ತಾ ಇರೋರು ನೀವು. FIR ಗುಂಡಾರಿಸ್ದವ್ರ ಮೇಲೆ FIR ಮಾಡೋದು ಬಿಟ್ಟು ಗುಂಡು ಆರಿಸ್ದೇ ಇದ್ದವ್ರ ಮೇಲೆ FIR ಮಾಡಿದಿರಲ್ಲ, ಇದು ಒಂದು ರೆಕಾರ್ಡು, ಕಾಂಗ್ರೆಸ್ಸಿನ ರೆಕಾರ್ಡು. ಒಂದೇ ಸಬ್ಜೆಕ್ಟು ಇದೆ, ಸರಿ ಇತ್ತು.
ಸರ್, ಈಗ ಇನ್ನೊಂದು Ballery ವಿಚಾರ
ಹಾಂ ಕೇಳು, ಇನ್ನೂ ಕೇಳು, ಎಷ್ಟು ಬೇಕಾದ್ರು
Satish Reddy ಅವರು Janardhana reddy ಅವರ ಮನೆಗೆ ನುಗ್ಗಿದ್ರು, ಅವ್ರ ಕಾಂಪೌಂಡ್ ಒಳಗಡೆ ಚೇರ್ ಹಾಕೊಂಡು ಯಾರು ಬರ್ತಿರೋ ಬನ್ನಿ ಅಂತ ಬಿಜೆಪಿ ಹೇಳಿದ್ರು.
ಹೇಳಿದ್ದಾರೆ. BJP ಅವ್ರನ್ನ ಒಬ್ಬೊಬ್ಬರನ್ನು ಹೊಡೆದಾಕ್ಬಿಡ್ತೀನಿ ಅಂತಲೇ ಹೇಳಿದ್ದಾರೆ, ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ,
ಹೌದು ಸರ್, ಈಗ Janardhana reddy ಅವ್ರ ಮೇಲೇನೆ FIR ಕೂಡ ಆಗಿದೆ. ಈ ಪ್ರಕರಣವನ್ನ ಬಿಜೆಪಿ ಯಾವ ರೀತಿ ಸ್ವೀಕಾರ ಮಾಡುತ್ತೆ? ಅದೇ ರೀತಿ ಈ ವಿಧಾನಸಭೆಯ ಒಳಗಡೆ ಗದ್ದಲ ಆದಾಗ ಸಿದ್ದರಾಮಯ್ಯ ಅವರು ಬಳ್ಳಾರಿಗೆ ಬರ್ತೀವಿ ನಡೀರಿ ಅಂತ ಹೇಳಿದ್ರು ಅವತ್ತು.
ಹೇಳಿದ್ರಲ್ಲಪ್ಪ.
ಈಗ ಬಿಜೆಪಿಯ ನಿಲುವು ಕೂಡ ಆ ರೀತಿಯಾಗಿ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾರು ಬರ್ತಿರೋ ಬರ್ನಿ ಅಂತ ಬಿಜೆಪಿ ಕಾರ್ಯಕರ್ತರನ್ನ ಕರೆದಾಗ ನಿಮ್ಮನ್ನು ಕರೆದಂಗಾಯ್ತು, ಅಧ್ಯಕ್ಷರನ್ನೂ ಕರೆದಂಗಾಯ್ತು, ಚಲೋ ವಿರೋಧ ಪಕ್ಷದ ನಾಯಕರ ಇಬ್ಬರನ್ನೂ ಕೂಡ ಕರೆದಂಗಾಯ್ತು. ನಿಮ್ಮ ನಿಲುವೇನು?
ಅದು ವಿಧಾನಸಭೆಯಲ್ಲಿ ನಡೆದಿದ್ದ ಮಾತುಗಳು. ಇಲ್ಲೂ ವಿಧಾನಸಭೆ ಅಧಿವೇಶನ ಬರಲಿ, ಆಗ ಇವೆಲ್ಲ ಚರ್ಚೆ ಆಗುತ್ತೆ. ಇದನ್ನು ಚರ್ಚೆಗೆ ನಾವು ತಗೊಂತೀರಿ, ಆಗ ಇದಕ್ಕೆಲ್ಲ ಉತ್ತರ ಕೊಡ್ತೀರಿ ನಾವು. ಬೀದಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ, ಬೀದಿಯಲ್ಲೇ ಅವ್ರಿಗೆ ಉತ್ತರ ಕೊಡ್ತೀವಿ ನಾವು.
ಕೋಗಿಲು ಲೇಔಟ್ನಲ್ಲಿ.
ತಿರುಗಿ ನೋಡಪ್ಪ, ಮಾಡಬಾರ್ದು ಅಂತ ಇದು ಇಷ್ಟೊತ್ತು.
ಸರ್, ನಾಳೆ ಕಾರ್ಯಕ್ರಮನ ಬಳ್ಳಾರಿಯಲ್ಲಿ ವಾಲ್ಮೀಕಿ ಕಾರ್ಯಕ್ರಮ ಮಾಡೇ ಮಾಡ್ತಾರಂತೆ. ಇದನ್ನ ತಪ್ಪಿಸೋದಕ್ಕೆ Janardhana reddy ಅವರು ಈ ಕೃತ್ಯ ಮಾಡಿದ್ದಾರೆ ಅನ್ನೋ ಮಾತನ್ನ Bharath reddy ಅವರು ಆಪಾದನೆ ಮಾಡ್ತಾರೆ.
ಈಗ ಭರತ್ ರೆಡ್ಡಿಗೆ ಜ್ಞಾನ ಇದೆಯಾ ಅಂತ ಏನು ಪೋಸ್ಟರ್ ಹಾಕು ನನ್ನ ಮನೆ ಮುಂದೆ ಬಂದು ಅಂತ Bharath reddy ಹೇಳಿ, Janardhana reddy ಹೇಳಿದ್ರ? ಹಾಕ್ದೋರು ನೀವು, ಗುಂಡಾರಿಸ್ದವ್ರು ನೀವು, ಕಲ್ತೂರ್ದವ್ರು ನೀವು. ಕಾರ್ಯಕ್ರಮ ಮಾಡೋದಕ್ಕೆ ಯಾರ್ದೇನೋ ಅಬ್ಜೆಕ್ಷನ್ ಇದೆ? ವಾಲ್ಮೀಕಿ ಕಾರ್ಯಕ್ರಮ ಮಾಡೋಕ್ಕೆ ಇಡೀ ಬಳ್ಳಾರಿಯಲ್ಲಿ ಬ್ಯಾನರ್ ಹಾಕಿದ್ದಾರೆ, ಯಾರ್ದು ಅಬ್ಜೆಕ್ಷನ್ ಇದೆ? ಮಾಡಿ, ಸಂತೋಷ. ಗುಂಡಾಕ್ದೋರು ನೀವು, ಗಲಾಟೆ ಮಾಡಿದವ್ರು ನೀವು, ಬ್ಯಾನರ್ ಕಟ್ಟಿದವ್ರು ನೀವು, ಗೂಂಡಾಗಿರಿ ಮಾಡ್ತಾ ಇರೋರು ನೀವು. FIR ಗುಂಡಾರಿಸ್ದವ್ರ ಮೇಲೆ FIR ಮಾಡೋದು ಬಿಟ್ಟು ಗುಂಡು ಆರಿಸ್ದೇ ಇದ್ದವ್ರ ಮೇಲೆ FIR ಮಾಡಿದಿರಲ್ಲ, ಇದು ಒಂದು ರೆಕಾರ್ಡು, ಕಾಂಗ್ರೆಸ್ಸಿನ ರೆಕಾರ್ಡು. ಕೇಳಿದ್ರೆ ಅವ್ರು ಕೊಟ್ಟಿದ್ದಾರೆ, ಮಾಡಿದ್ದೀರಿ ಅಂತ. ಜ್ಞಾನ ಬೇಡವಾ ನಿಮಗೆ? ಗುಂಡು ಆರಿಸಿದ್ದು ಯಾರು ಅಂತ ಜಗತ್ ಜಾಹೀರಾತಾಗಿದೆ. ಗುಂಡು ಯಾರ್ದು ಅನ್ನೋದು ಫೋರೆನ್ಸಿಕ್ಕಲ್ಲೇ ಬಂದ್ಬಿಡುತ್ತೆ. ಇದೆಲ್ಲ ಗೊತ್ತಿದ್ದೂ ಕೂಡ ಕಂಪ್ಲೇಂಟ್ ಅವ್ರ ಮೇಲೆ ಮಾಡ್ತೀರಾ ಅಂದರೆ ಇದು ಗೂಂಡಾ ರಾಜ್ಯ ಅಲ್ಲದೆ ಇನ್ನೇನು? ಮಿಸ್ಟರ್ ಸಿದ್ದರಾಮಯ್ಯನವರೇ, ಇದು ಗೂಂಡಾ ರಾಜ್ಯ ಪಕ್ಕ.